ಎಲ್ಲ ಪ್ರಮುಖ ಪದಾಧಿಕಾರಿ ಬಂಧುಗಳೇ, ನಮಗೆಲ್ಲ ಗೊತ್ತಿತ್ತು ಎಂದು ಕೇಂದ್ರದಲ್ಲಿ ಮೋದಿ ಸರ್ಕಾರ ಬಂತು. ಅವತ್ತಿನಿಂದ ಮೊದಲೇ ಯಾರಿಗೋ ಭಾಗ್ಯಲಕ್ಷ್ಮಿ ಕೊಡಿಸ್ತಕ್ಕ ಭಾಗ್ಯ ಜ್ಯೋತಿಯನ್ನ ಕೊಡಿಸ್ತಕ್ಕಂಥದ್ದು, ಇಲ್ಲಿ ಯಾರಿಗೋ ಹತ್ತು ಮಂದಿಗೆ ಗ್ಯಾಸ್ ಕೊಡಿಸ್ತಕ್ಕಂಥದ್ದು, ಇಲ್ಲಿ ಯಾರಿಗೋ ಒಂದು ಐದು ಮಂದಿ ಶೌಚಾಲಯ ಕೊಡ್ತಕ್ಕಂಥದ್ದು, ಹಿಂದಿದ್ದಂತವ್ರಿಗೆ ತಮ್ಮ ಬೆನ್ನ ಬೆಂಗಾಲಿಗೆ ಆಶ್ರಯ ಮನೆ ಕೊಡ್ತಕ್ಕಂಥ ವ್ಯವಸ್ಥೆ ಇತ್ತು. ಎಂದು ಸನ್ಮಾನ್ಯ ಮೋದಿ ಜನರಲ್ ಮನೆ ಕಡಿಮೆಯಾಗಿ ಎಲ್ಲರಿಗೂ ಮೊದಲನೇ ಯೋಜನೆ ಶೌಚಾಲಯಗಳನ್ನ ಕೊಟ್ಟರು. ಎಲ್ಲರಿಗೂ ಶೌಚಾಲಯ ಕೊಟ್ಟ ಬರೋದಿಲ್ಲ, ಎಲ್ಲರಿಗೂ ಇತ್ತು. ಬರೇ ಶ್ರೀಮಂತರಷ್ಟ ಬೀದಿ ಬೀದಿ ಗ್ಯಾಸ್ ತೊಗೊಂಡಿತ್ತು. ಅಷ್ಟೋ ಮೂರ್ ತಿಂಗಳ, ನಾಲ್ಕು ತಿಂಗಳ, ಆರು ತಿಂಗಳ ಪಾಳೆ ಕಚ್ಚೈತಿ. ಆದ್ರ ಎಲ್ಲಾ ಗ್ಯಾಸನ್ನು ವಾಜಪೇಯಿ ಅವರು ಬೀದಿ ತಂದಿದ್ರ. ಆದ್ರ ಸಾಮಾನ್ಯ ಜನರಿಗೆ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಸಂಪೂರ್ಣವಾಗಿ ಎಲ್ಲ ಜಾತಿ ವರ್ಗವನ್ನ ಮೀರಿ ಯಾರಿಗೆಲ್ಲ ಅವರಿಗೆ ಸಂಪೂರ್ಣವಾಗಿ ಗ್ಯಾಸನ್ನ ಎರಡನೇ ಹಂತದಲ್ಲಿ ಕೊಟ್ಟರು ಬಂಧುಗಳು, ತಾವೆಲ್ಲ ತಗೊಂಡಿದ್ದೀರಿ. ತದನಂತರ ತದನಂತರ ಅನೇಕ ಮಂದಿ ಶ್ರೀಮಂತರು ಟ್ಯಾಕ್ಸ್ ಕಟ್ಟಲಾಗ ಮನೆ ಟ್ಯಾಕ್ಸರ್ ಹಾಕಿ ಎಷ್ಟೋ ಜನರಿಗೆ ಪೈಪ್ ತೊಗೊಳಕ್ ಹಾಕಿರಕ್ಕಿಲ್ಲ, ಇನ್ನೆಷ್ಟೋ ಜನರಿಗೆ ಅವ್ರ ಮನೆಯ ಅವ್ರು ಇದ್ದಿದ್ದಿಲ್ಲ. ಇಂಥ ಹೊತ್ತಿನಲ್ಲಿ ಮುನ್ಸಿಪಾಲ್ಟಿ ಇರ್ಲಿ, ಗ್ರಾಮ ಪಂಚಾಯತಿ ಹೋರಾಟಕ್ಕೆ ಭಾರತ್ ಮಾತಾಕ್ಕೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ. ಮಾನ್ಯರೇ, ಇವತ್ತಿನ ದಿನ ಕೇಂದ್ರ ಸರ್ಕಾರ ಜನಪರ ಯೋಜನೆಯನ್ನು ತಗೊಂಡು ಸುಳ್ಳು ಕಾಂಗ್ರೆಸ್ ಸರ್ಕಾರಕ್ಕೆ, ಸುಳ್ಳಿನಲ್ಲೇ ಕಾಲ ಕಳಿಸಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ. ಈಗ ಒಂದನೇದ್ದು ಶೌಚಾಲಯ ಮುಗಿತು, ಎರಡನೇದ್ದು ಗ್ಯಾಸನ್ನ ಕೊಟ್ಟರು, ಮೂರನೇದ್ದು ಎಷ್ಟೇ ಕಟಬಾಕಿ ಇದ್ರು, ಎಷ್ಟೋ ಮನಪಟ್ಟಿ ಕಟ್ಟದೇ ಇದ್ರು, ಮುನ್ಸಿಪಾಲ್ಟಿ, ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿ, ಮಹಾನಗರ ಪಾಲಿಕೆಯಲ್ಲಿ ರೊಕ್ಕವೇ ತುಂಬಿರ್ತಕ್ಕಂಥ ಅನೇಕ ಬಡ ಜನರಿಗೆ ಪ್ರತಿ ಮನೆಗೂ ನಲ್ಲೆಯನ್ನ ಕೊಟ್ಟರು. ಏನ್ ಕೊಟ್ರು? ನೀರನ್ನ ಕೊಟ್ಟಂತ ಮಹಾತ್ಮ ಯಾರು ಅಂತಂದ್ರ ಗಂಗೆಯನ್ನ ಹರಿಸಂತ ಮಹಾತ್ಮ ಯಾರಂದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಬಂಧುಗಳು. ಸರಳ ದಿನ ಇವತ್ತು ಸೃಷ್ಟಿಯಾಗಿದೆ. ಯಾಕಂತಂದ್ರ ಸರ್ಕಾರದ ಯೋಜನೆಗಳನ್ನ ಗುದ್ಲಿ ಪೂಜೆ ಮಾಡಲಿಕ್ಕೆ ನಗರದ ಸಂಬಂಧಪಟ್ಟಂತ ಶಾಸಕರಲ್ಲಿ ಹೋಗಬೇಕಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಅನೇಕ ಸರ್ಕಾರಗಳು ಅಲ್ಲಿ ಕರೆಯಬೇಕಾಗಿದ್ದು ಈ ಶಿಷ್ಟಾಚಾರ ಇದನ್ನೆಲ್ಲವನ್ನು ಮರೆತು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಮಹೇಶಣ್ಣ ತಂಗಿ ಶಾಸಕರಾದಂತಹ ಮಹೇಶಣ್ಣ ತೆಂಗಿನಕಾಯಿ ಅವರೇ, ನಮ್ಮ ಮಹಾನಗರದ ಅಧ್ಯಕ್ಷರು ಆತ್ಮೀಯಂತ ತಿಪ್ಪಣ್ಣ ಮಸ್ಗಿ ಅವರೇ, ಎಲ್ಲ ಅವರ ಆರೋಗ್ಯ ಸರಿ ಇರಲಿ, ಪರಿಸರ ಉಳಿಲಿ ಅಂತ ತಿಳ್ಕೊಂಡು ಎರಡನೇದು ಕೊಟ್ಟಂತಹ ಗ್ಯಾಸ್ ಅನ್ನ ಉಚಿತವಾಗಿ ಎಲ್ಲ ಮನೆಗೂ ಕೊಟ್ಟರು. ಮೂರನೇ ಯೋಜನೆ ಮೂರನೇ ಯೋಜನೆ ಕೊಟ್ಟಿದ್ದು ತಮಗೆಲ್ಲ ಗೊತ್ತಿರೋಲ್ಲ, ಗ್ರಾಮ ಪಂಚಾಯತಿ ಹೇಳ್ತಿರುವ ಜಮೀರ್ ಅಹ್ಮದ್ ಅವರಿಗೆ, ಡೋಂಗಿ ಹೇಳ್ತಿರುವ ಸಂತೋಷ್ ಅವರಿಗೆ ಸುಳ್ಳಿಗಾಗಿ ಜನ ಪ್ರಚಾರವನ್ನು ತಗೊಂತಾ ಇರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾಕ್ಕೆ.